ಗ್ರೇಡ್ 2 ತಶಿಲ್ದಾರ್ ವಿರುದ್ಧ ಪ್ರತಿಭಟನೆ ಸ್ಥಳಕ್ಕೆ ಧಾವಿಸಿದ ಸಹಾಯಕ ಆಯುಕ್ತ. ಚಿಟಗುಪ್ಪ ತಶಿಲ್ದಾರ್ ಕಚೇರಿಯ ಎದುರು ಗ್ರೇಡ್ 2 ತಶಿಲ್ದಾರ್ ಜಯಶ್ರೀ ವಿರುದ್ಧ ಚಿಟಗುಪ್ಪ ನಾಗರಿಕ ರಕ್ಷಣಾ ಸಮಿತಿಯ ಸದಸ್ಯರು ಹಮ್ಮಿಕೊಂಡಿದ್ದ ಪ್ರತಿಭಟನಾ ಧರಣಿ ಸ್ಥಳಕ್ಕೆ ಧಾವಿಸಿದ ಬಸವ ಕಲ್ಯಾಣ ಸಹಾಯಕ ಆಯುಕ್ತ ಮುಕುಲ್ ಕುಮಾರ್ ಜೈನ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿಯನ್ನ ಪಡೆದರು. ಭ್ರಷ್ಟಾಚಾರ ಆರೋಪ ಹೊತ್ತ ಅಧಿಕಾರಿಯನ್ನ ತಾತ್ಕಾಲಿಕವಾಗಿ ಅಮಾನತು ಮಾಡಿ ತನಿಖೆಗೆ ಒಳಪಡಿಸದೆ ಮತ್ತೆ ಮೊದಲಿನ ಸ್ಥಳಕ್ಕೆ ನಿಯೋಜಿಸಿದ್ದು ಯಾಕೆ? ಸಾರ್ವಜನಿಕರಿಗೆ ಬೇಡವಾದ ಅಧಿಕಾರಿಯನ್ನ ಮತ್ತೆ ಅದೇ ಜಾಗದಲ್ಲಿ ಕರ್ತವ್ಯಕ್ಕೆ ನೇಮಿಸುವುದು ಸಮಂಜಸವೇ? ಆರೋಪಿತ ಅಧಿಕಾರಿ ಕೆಲ ದಿನಗಳ ಹಿಂದೆ ಕಚೇರಿ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಲ್ಲದೆ ಸಾರ್ವಜನಿಕರನ್ನ ಬೆದರಿಸುವ ಈ ಅಧಿಕಾರಿ ನಮಗೆ ಬೇಡವೇ ಬೇಡ, ತಕ್ಷಣ ಕ್ರಮ ಜರುಗಿಸಿ ಎಂದು ಧರಣಿ ನಿರತರು ಪಟ್ಟು ಹಿಡಿದರು. 3 ದಿನಗಳಲ್ಲಿ ಘಟನೆಯ ಸಂಪೂರ್ಣ ವರದಿಯನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು. ಅಲ್ಲಿಯವರೆಗೆ ತಹಶೀಲ್ದಾರ್ ಕಚೇರಿಗೆ ತಮ್ಮ ಕೆಲಸಕ್ಕಾಗಿ ಬರುವ ಸಾರ್ವಜನಿಕರಿಗೆ ಅನುಕೂಲಕ್ಕಾಗಿ ಧರಣಿಯನ್ನ ವಾಪಸ್ ಪಡೆಯಿರಿ ಎಂದು ಮನವಿ ಮಾಡಿದರು. ನಂತರ ಧರಣಿ ವಾಪಸ್ ಪಡೆದರು. ತಹಶೀಲ್ದಾರ್ ಮಂಜುನಾಥ್ ಪಂಚಾಳ, ಪಿಎಸ್ಐ ಬಾಸೋಮಯ್ಯ, ಪಟ್ಟಣದ ವಿವಿಧ ಸಮುದಾಯಗಳ ಮುಖಂಡರು, ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. Bureau reporter Shrimantarao Inchure, Prajapower TV, Bidar.
गांव मैडम के खिलाफ है सर।
Sir sir sir
ನನಗೆ ಅರ್ಥ ಆಯ್ತು.
आप जो ना शांतिपूर्वक जो ना करे तुमको बोल रहे ना,
हाँ,
1 minute
हम भी शांतिपूर्वक ही जो ना काम जल्दी इमीडिएट करो।
एक मैं इमीडिएट है ना, जो भी क्रम है 2-3 दिन में मुझे आप 2-3 दिन का टाइम दो, फिर 5 लोग रिप्रेजेंटेटिव आके आप लोगों में से ही आप अपने चुन के मेरे ऑफिस में भेजिए।
2 दिन में करो.
मैं आपको लेटर जो मैंने भेजा है वो भी आपको दूंगा, उसका एक कॉपी ನಾನು ನಿಮಗೆ ಕೊಡ್ತೀನಿ, है ना।
ಮಾಡ್ರಿ, ನಿಮ್ ಕೈಗೆ ಅದ ಅಂತ ನಾವು ಕೇಳ್ತೀವಿ ಸರ್. ರಿಕ್ವೆಸ್ಟ್ ಅದ ಜನರು, ನಮ್ಮ ಸಾರ್ವಜನಿಕ ರಿಕ್ವೆಸ್ಟ್ ಅದ.
ಡೆಪ್ಯುಟೇಷನ್ ಮಾಡ್ರಿ, ಡೆಪ್ಯುಟೇಷನ್ ಮಾಡ್ರಿ.
ನಮ್ಗೆ ಸುಲಿತಾ ಇದಾರ, ಇಷ್ಟು ಆದ್ರೂ ನೀವು ಅದಕ್ಕೆ ಟೈಮ್ ಯಾಕೆ ಕೊಡ್ತೀರಿ ಅಂತ ಅನ್ನೋದು. ನಾವು ಎಲ್ಲರದ್ದು ಎಲ್ಲರದ್ದು ಅವ್ರು ಬಂದ್ ಮತ್ತೆ ಇಲ್ಲೇ ಕೆಲಸ ಮಾಡ್ಲತ್ತಾರ, ಇಮಿಡಿಯೇಟ್ ಆಕ್ಷನ್ ಆಗ್ಬೇಕು ಅಂಬ.
ಇಮಿಡಿಯೇಟ್ ಆಕ್ಷನ್ ತಗೋಬೇಕು, ಇಮಿಡಿಯೇಟ್ ಆಕ್ಷನ್ ತಗೋಬೇಕು.
ಅರ್ಥ ಆಯ್ತು.
ಡೆಪ್ಯುಟೇಷನ್ ಮಾಡ್ರಿ.
ಈಗ ಇದಕ್ಕಿಂತ ಮುಂಚೆ ಭೀ ಸ್ಟ್ರೈಕ್ ಮಾಡಿದೆವು ನಾವು, ಅದ್ರ ಬಗ್ಗೆ ತನಿಖೆ ಮಾಡಿ ಮಾಡ್ಬೇಕಲ್ಲ ಮೇಡಮ್ ಅವ್ರದ್ದು ನೀವು.
ನಾನು ಹೇಳ್ತಾ ಇದ್ದೀನಿ, ಅದೇ ನಾನು ಹೇಳ್ತಾ ಇದ್ದೀನಿ, ನೀವು ಇದು ಮೆಮೊರಂಡ ನನಗೆ ಕೊಡಿ, है ना। ನಾನು ಕೊಡ್ತೀನಿ.
ये कितने दिन के अंदर होता सर एक्शन?
2-3 days you will have to get, है ना।
अगर 3 डेज के अंदर होता हम फिर से।
ಕೈ.
ಸುರಕ್ಷಾ, ಅಂಗವಿಕಲ ವೇತನ ಸೇರಿದಂತೆ ಇನ್ನಿತರ ಪ್ರಮಾಣ ಪತ್ರಗಳ ಸೌಲಭ್ಯಗಳನ್ನು ಜನಸಾಮಾನ್ಯರಿಗೆ ನೀಡಲು ಲಂಚ ಪಡೆಯುತ್ತಿರುವುದು ಹಾಗೂ ಇವರ ಯಜಮಾನರು ಕೂಡ ನಾಗರಿಕರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವುದು ಕಾಣುತ್ತಿದೆ. ಹಾಗಾಗಿ ಇವರ ಮೇಲೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಲು ತಿಳಿಸಿದರೂ ಸಹ ಇಲ್ಲಿಯವರೆಗೆ ಯಾವುದೇ ರೀತಿಯ ಕಾನೂನು ಕ್ರಮ ಆಗಿರುವುದಿಲ್ಲ. ಜೊತೆಗೆ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳದಿರುವುದು ವಿಷಾದನೀಯ ಸಂಗತಿಯಾಗಿದೆ. ಕಾರಣ ದಿನಾಂಕ.